ನಮಸ್ಕಾರ, ನಾನು ದಿನ ಪಲಾವ್ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ಮಾಮೂಲಿ ಎಲ್ಲರೂ ಮಾಡೋ ಹಾಗೆ ಮಸಾಲೆ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಮೊಸರಿಗೆ ಮಸಾಲೆನ ಮಿಕ್ಸ್ ಮಾಡಿ ಮಾಡುವಂಥದ್ದು. ಇದಕ್ಕೆ ರಾಯ್ತ ಅಥವಾ ಮೊಸರು ಬಜ್ಜಿ ಏನೂ ಬೇಡ, ಭಾಳ ರುಚಿಯಾಗಿರುತ್ತೆ. ಬೆಳಿಗ್ಗೆ ತಿಂಡಿಗೆ ಮಾಡ್ಬೋದು, ಆಫೀಸಿಗೆ ಹೋಗಬೇಕಾದ್ರೆ ಹಾಗೆ ಜರ್ನಿ ಮಾಡಬೇಕಾದ್ರೆ ಸಹಿತ ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಡೋಗ್ಬೋದು. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಅರ್ಧ ಲೋಟದಷ್ಟು ಸಿಹಿಯಾದ ಗಟ್ಟಿ ಮೊಸರು ಹಾಕ್ತೀನಿ. ಈಗ ಇದಕ್ಕೆ ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನು ಜೀರಿಗೆ ಪುಡಿ, ಅರ್ಧ ಸ್ಪೂನು ಕೊತ್ತಂಬರಿ ಪುಡಿ, ಅರ್ಧ ಸ್ಪೂನು ಕಸೂರಿ ಮೇಥಿ, ಕಾಲು ಸ್ಪೂನ್ ಅರಿಶಿನ, ಹಾಗೆ ಕಾಲು ಸ್ಪೂನ್ ಗರಂ ಮಸಾಲೆ ಹಾಕಿ ಈಗ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ತಾ ಹೋಗೋಣ. ಒಲೆ ಮೇಲೆ ಕುಕ್ಕರ್ ಪಾತ್ರೆ ಇಟ್ಕೊಂಡಿದ್ದೀನಿ. ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕೋಣ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆ ಹಾಕೋದು, ನೀವು ಯಾವ ಎಣ್ಣೆ ಹಾಕ್ತೀರೋ ಅದು ಹಾಕಿ. ಪರಿಮಳಕ್ಕೆ ಎರಡು ಪಲಾವ್ ಎಲೆ, ನಾಲ್ಕು ಲವಂಗ, ಒಂದು ಏಲಕ್ಕಿ ಸಿಪ್ಪೆ ಹಾಗೂ ಚಕ್ಕೆ ಮೊಗ್ಗು ಹಾಕೋಣ. ಹತ್ತು ಬೆಳ್ಳುಳ್ಳಿ ಎಸಳು, ಒಂದು ಸ್ಪೂನು ಶುಂಠಿ ತುರಿ ಹಾಕಿ ನಾಲ್ಕು ಕರಿಬೇವಿನ ಎಸಳನ್ನು ಹಾಕೋಣ. ಹಾಗೆ ಎಣ್ಣೆಯಲ್ಲಿ ಚೆನ್ನಾಗಿ ಪರಿಮಳ ಬರೋಷ್ಟು ಫ್ರೈ ಮಾಡ್ತಾ ಹೋಗೋಣ. ಈಗ ಮೀಡಿಯಮ್ ಸೈಜ್ನ ಒಂದು ಈರುಳ್ಳಿ, ಒಂದು ಬಾದಾಮಿ ಟೊಮೊಟೊ, ಒಂದು ದೊಡ್ಡ ಮೆಣಸಿನ್ಕಾಯಿ ತೊಗೊಂಡು ಉದ್ದವಾಗಿ ಸಿಗದಿಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆ ಜೊತೆ ಹಾಕೋಣ. ಹಾಗೆ ಒಗ್ಗರಣೆಯಲ್ಲಿ ಒಂದು ನಿಮಿಷದಷ್ಟು ಫ್ರೈ ಮಾಡೋಣ. ಈಗ ನಾಲ್ಕು ಸ್ಪೂನಷ್ಟು ಹಸಿ ಬಟಾಣಿ, ಎರಡು ಸ್ಪೂನಷ್ಟು ಗೋಡಂಬಿ ಹಾಕೋಣ. ಒಣ ಬಟಾಣಿಗಿಂತ ಹಸಿ ಬಟಾಣಿ ಒಳ್ಳೆಯದು, ಅದು ಅಷ್ಟು ಗ್ಯಾಸ್ಟ್ರಿಕ್ ಆಗೋಲ್ಲ. ಇವೆಲ್ಲವನ್ನು ಪುನಃ ಒಗ್ಗರಣೆ ಜೊತೆ ಫ್ರೈ ಮಾಡೋಣ. ಐದು ಬೀನ್ಸು, ಅರ್ಧ ಕ್ಯಾರೆಟನ್ನ ಒಂದು ಇಂಚು ಉದ್ದಕ್ಕೆ ಸಿಗದಿಟ್ಕೊಂಡಿದ್ದೀನಿ, ಇಲ್ಲಿ ಹಾಕೋಣ. ಹಾಗೆ ಒಂದು ಆಲೂಗೆಡ್ಡೆನ ಸ್ವಲ್ಪ ದೊಡ್ಡದಾಗಿ ಹೋಳು ಮಾಡಿಟ್ಕೊಂಡಿದ್ದೀನಿ, ಅದನ್ನು ಈಗ ಬೇಡ, ನಂತರದಲ್ಲಿ ಹಾಕೋಣ. ತರಕಾರಿನ ಒಗ್ಗರಣೆ ಜೊತೆ ಒಂದು ನಿಮಿಷ ಮಾತ್ರ ಫ್ರೈ ಮಾಡೋಣ. ರುಚಿಗಾಗಷ್ಟು ಉಪ್ಪು ಹಾಕೋಣ. ಈಗ ತರಕಾರಿ ಜೊತೆ ಉಪ್ಪನ್ನು ಮಿಕ್ಸ್ ಮಾಡೋಣ. ನಾನು ಮುಕ್ಕಾಲು ಕಪ್ಪು ಪಲಾವ್ ಅಕ್ಕಿನ ತೊಳೆದು ಬಸಿ ಹಾಕಿಟ್ಕೊಂಡಿದ್ದೆ, ಇಲ್ಲಿ ಸೇರಿಸೋಣ. ಅಕ್ಕಿನ ಮಿಕ್ಸ್ ಮಾಡ್ತಾ ಹೋಗೋಣ. ಈಗ ಮೊಸರು ಮಿಕ್ಸ್ ಮಾಡಿರೋ ಮಸಾಲೆ ಖಾರ ಹಾಕೋಣ. ನಾನಿಲ್ಲಿ ಮುಕ್ಕಾಲು ಕಪ್ ಅಕ್ಕಿ ತಗೊಂಡಿರೋದ್ರಿಂದ ಒಂದೂವರೆ ಕಪ್ಪಿನಷ್ಟು ನೀರು ಹಾಕ್ತೀನಿ. ಅರ್ಧ ಕಪ್ಪು ಮೊಸರು ಹಾಕಿರೋದ್ರಿಂದ ಒಂದು ಲೋಟದಷ್ಟು ನೀರನ್ನು ಹಾಕೋಣ. ಈಗ ಒಂದ್ಸರಿ ಮಿಕ್ಸ್ ಮಾಡೋಣ. ಈಗ ಆಲೂಗೆಡ್ಡೆ ಹಾಕೋಣ. ಆಲೂಗೆಡ್ಡೆ ಹೋಳುಗಳು ಸ್ವಲ್ಪ ದೊಡ್ಡದಾಗಿ ಹೆಚ್ಚಬೇಕು. ಹಾಗೆ ಕ್ಯಾರೆಟು ಬೀನ್ಸ್ ಜೊತೆ ಹಾಕಬಾರ್ದು ಯಾವುದೇ ಒಂದು ರೈಸ್ ಐಟಮ್ ಮಾಡಬೇಕಾದ್ರೂ. ಆವಾಗ ಆಲೂಗೆಡ್ಡೆ ಹೋಳುಗಳು ಕರಗೋಗ್ಬಿಡುತ್ತೆ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ಪೂನಷ್ಟು ತುಪ್ಪ ಹಾಕೋಣ. ತುಪ್ಪ ಹಾಕಿದ ಮೇಲೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಹಾಕೋಣ. ಯಾವಾಗಲೂ ಕುಕ್ಕರ್ ಮುಚ್ಚಳ ತಕ್ಷಣವೇ ಮುಚ್ಚಬಾರ್ದು, ಒಂದು ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳ ಹಾಕಬೇಕು. ಈಗ ಕುಕ್ಕರ್ ಮುಚ್ಚಳ ಹಾಕಿ ಎರಡು ವಿಷಲ್ ಕೂಗ್ಸೋಣ. ಈಗ ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ಘಮ ಘಮ ಪರಿಮಳದ ಮೊಸರಿನ ಖಾರದ ಪಲಾವು ರೆಡಿ ಆಯಿತು.
ತುಂಬ ಉದುರುದುರಾಗಿ ಬಂದಿದೆ. ಅರಿಶಿನ ಮತ್ತು ಅಚ್ಚ ಖಾರ ಪುಡಿ ಹಾಕಿರೋದ್ರಿಂದ ಬಣ್ಣನೂ ಹಾಗೇ ಇದೆ, ಟೇಸ್ಟು ಸಹಿತ ತುಂಬ ಬಹಳ. ಹಾಗೆ ಮೊಸರಿನ ಘಮ ಘಮ ಅಂತ ಪರಿಮಳ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿನ ಸವಿಯಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.